ನಡಿ ನಡಿ ನಡಿ.
Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನನಗೆ ಇವತ್ತು ಆರ್ಡರ್ ಇದೆ, ಮೆಹಂದಿ ಆರ್ಡರ್ ಮತ್ತು ಮತ್ತು ಒಂದು ಮದುವೆಗೆ ಮೇಕಪ್ ಆರ್ಡರ್ ಇದೆ ನಾನ್ ಬ್ರೈಡ್ಸ್ಗೆ. ಹಾಗಾಗಿ ಅಂದರೆ ಒಂದೇ ದಿನದಲ್ಲಿ ಎರಡೆರಡು ಆರ್ಡರ್ ಸಿಕ್ಕಿರೋದ್ರಿಂದ ನಾನು ಮೆಹಂದಿ ಇವರು ಸಂಜೆ ಬಂದು ಮೆಹಂದಿ ಹಾಕಿ ಅಂತ ಹೇಳಿದ್ರು. ನಾನು ಇಲ್ಲ ಆಗೋಲ್ಲ, ಬೆಳಗ್ಗೆನೇ ಬರ್ತೀನಿ, ನನಗೆ ಬೇರೆ ಆರ್ಡರ್ ಇದೆ ಅಂದಿದ್ದಕ್ಕೆ ಸರಿ ಆಯಿತು ಬೆಳಗ್ಗೆನೇ ಬನ್ನಿ ಅಂತೇಳಿ ಬೆಳಗ್ಗೆನೇ ಕರ್ಸ್ಕೊಂಡ್ರು. ನಾನು ಬೆಳಗ್ಗೆನೇ ಹೋದೆ. ಇಲ್ಲೇ ಕೆ ಆರ್ ನಗರ ಪಕ್ಕನೇ ಅಂಕನಹಳ್ಳಿ ಅಂತ ಬರುತ್ತೆ ಆ ಊರಿನಲ್ಲಿ. ನನಗೆ ಹೋಗ್ತಿದ್ದಂಗೆ ಈ ಮನೆ ಭಾಳ ಇಷ್ಟ ಆಯಿತು. ತೊಟ್ಟಿ ಮನೆ ಇದು, ತುಂಬ ಹಳೇ ಕಾಲದ ಮನೆ ಇದು, ತುಂಬಾ ಇಷ್ಟ ಆಯಿತು. ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಲೇಪನೂ ಅಷ್ಟೇ ತುಂಬ ಇಷ್ಟಪಡ್ತಿದ್ದ. ಹೋಗ್ತಿದ್ದಂಗೆ ಅಂದರೆ ನಾವು ತಿಂಡಿ ಎಲ್ಲ ತಿನ್ಕೊಂಡು ಹೋದ್ವಿ. ಪಾಪ ಅವ್ರು ಹೋಗ್ತಿದ್ದಂಗೆ ತುಂಬ ಚೆನ್ನಾಗಿ ಕರೆದು, ಅಂದರೆ ಬಾವಣಿಕೆಯಿಂದ ಚೆನ್ನಾಗಿ ಮಾತಾಡ್ಸಿದ್ರು. ಬನ್ನಿ ನಾಷ್ಟ ಮಾಡಿ, ಮಗುಗೆ ತಿನ್ನಿಸಿ ಬನ್ನಿ, ಆಮೇಲೆ ಮೆಹಂದಿ ಹಾಕಿದ್ರಾಯ್ತು ಬನ್ನಿ ಅಂತ ಎಲ್ಲ ಕರೀತಾಯಿದ್ರು. ನಾನಿಲ್ಲ ತಿನ್ಕೊಂಡು ಬಂದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ವಿಡಿಯೋ ಮಾಡ್ಕೊತಾ ಇದ್ದೆ ಮನೆಯೆಲ್ಲ.
ಅವ್ವ, ನೀವು ಬಣ್ಣ ಬಿಡೋರ?
ಹಾಂ ಹಾಂ, ಮೆಹಂದಿ ಮೆಹಂದಿ
ಬಣ್ಣ ಬಣ್ಣ ಹಚ್ಚೋರ? ಯಾವ್ರವ್ರ ದೇನಿ ಯಾವರು ನೀವು?
ಕೆ ಆರ್ ನಗರ.
ಏನ ಹ್ಞೂ ನಾನು ಬೇರೆ ಕೇಳ್ಕೊಂಡೆ ಕೇಳ್ಕೊಂಡೆ ನೀವು ಯಾವ ಬೇಜಾರಾಗ್ತದೆ.
ಹಾಂ ಹಾಂ, ಅಯ್ಯೋ ಪರವಾಗಿಲ್ಲ ಬಿಡಿ. ಇಲ್ಲ ಇಲ್ಲ ಬೇಜಾರಿಲ್ಲ.
ಅದಕ್ಕೆ ಖುಷಿ ಪಡಬೇಕು ಯಾರೇ ಆದ್ರೂ ಮಾತಾಡೋಕ್ಕೆ.
ಹ್ಞೂ ಇಲ್ಲ ಇಲ್ಲ ಬೇಜಾರು ಯಾಕೆ ಪಾಪ.
ಪ ಮಕ್ಕಳು ನಿಮ್ದ ಆಗಲಿ.
ಹಾಂ, ಒಂದೇ ಒಬ್ಬನೇ ಮಗ.
ಓ ತಿಂಡಿ ತಿಂಡಿ ಅಲ್ಲ, ಒಂದು ಸ್ವಲ್ಪ ತಿಂಡಿ ಬಂದಮೇಲೆ ತಿನ್ನಬೇಕು.
ಇಲ್ಲ ಆಯಿತು ಮಾಡ್ಕೊಂಬಂದು. ಇಲ್ಲ ಪರವಾಗಿಲ್ಲ ತಿನ್ಕೊಂಬಂದ್ವಿ. ಇದು ಇತ್ಲ, ಇದು
ಸುಮ್ಮನೆ ಆಯಿತು.
ಹೊಸ ಇಲ್ಲವಾ?
ಹ್ಞೂ ದನಗಳು
ಹ್ಞೂ
ಹುಡುಗ ಹುಡುಗಿ ಹೆಸರು.
ಬಂದೆ.
ಆಮೇಲೆ ಕಂಬದ ಡಿಸೈನು ಅದು ಅದು
ಹ್ಞೂ ಎಲ್ಲ ತಾಂಡೆ.
ಪೇಂಟ್ರು ಮಾಡೋರು
ಹ್ಞೂ
ಅವ್ರು ಮಾಡಿರ್ತಾರೆ.
ಅವ್ರು ಬರ್ದವ್ರೆ.
ಅಲ್ಲ ಅದು ಶಾಸ್ತ್ರನಾ?
ಹ್ಞೂ, ಶಾಸ್ತ್ರ.
ಹೌದಾ? ಅದೇನು ಅಳಿಸಲ್ಲ ಮತ್ತೆ?
ಹೋಗಲ್ಲ.
ಇಲ್ಲ, ಅಳ್ಸಲ್ಲ, ಹಂಗೆ ಇರುತ್ತೆ.
ಅಲ್ಲ, ಹೋಗಲ್ಲ.
ಹಾಂ
ನಾವಾಗೆ ಹೋಗಿಸ್ಬಿಟ್ಟು ತಿರ್ಗಾ ತುಂಬಬೇಕು ಅಂದ್ರೆ ಹಾಗೆ ತುಂಬಬೇಕು.
ಅಲ್ಲ ಈಗ ಇನ್ನು ಇನ್ನೊಬ್ರು ಯಾರಾದರೂ ಮದುವೆ ಆಗ್ತಾರೆ ಹೊಸ್ದಾಗಿ.
ಆಗ ಚೇಂಜ್ ಮಾಡೋದು, ಹೆಸರು ಚೇಂಜ್ ಮಾಡ್ತಾರೆ.
ಇಲ್ಲ, ಆವಾಗ ತೆಗಿಯಂಗಿಲ್ಲ. ಹಾಕಿತ್ತು ಹಿರ್ ಮದುವೆ ಹಿರಿಯೋಳ್ದು
ಓ ಮದುವೆ ಯಾರ್ಯಾರು ಹೊಸ್ದಾಗಿ ಮದುವೆ ಆಗ್ತಾರೆ ಅವ್ರಿಗೆಲ್ಲ ಹೆಸರು ಬರೀತೀರಾ ಇಲ್ಲಿ?
ಮಾಡ್ಬೋದು.
ಓ ಸರಿ ಸರಿ, ಚೆನ್ನಾಗೈತೆ ಐಡಿಯಾ, ಏನೋ ಒಂಥರ ಚೆನ್ನಾಗಿರ್ತೈತೆ.
ಬರೇ ಇಲ್ಲ ನೋಡಿ.
ಅದಾಗದೇ ಅಳ್ಸೋಗತಕ್ಕ ಇರುತ್ತೆ. ನೋಡಿದ್ರಲ್ಲ, ಇವರು ಮದುವೆ ಯಾರು ಮದುವೆ ಆಗ್ತಿರ್ತಾರೆ ಆ ಮನೆಯಲ್ಲಿ ಹೆಣ್ಮಕ್ಳು ಅಥವಾ ಅವ್ರ ಮನೆ ಮಕ್ಕಳಲ್ಲಿ ಯಾರು ಮದುವೆ ಆಗ್ತಿರ್ತಾರೆ ಅವ್ರ ನೇಮ್ನ, ಅಂದರೆ ಹುಡುಗ ಹುಡುಗಿ ನೇಮು ಮತ್ತು ಅವ್ರ ಮದುವೆ ಆಗ್ತಿರೋ ಡೇಟು ಆ ಥರ ಬರೀತಾರಂತಲ್ಲಿ ಗೋಡೆ ಮೇಲೆ. ಅದು ನೆಕ್ಸ್ಟ್ ಇನ್ನೊಬ್ಬರು ಮಗಳು ಅಥವಾ ಮಗ ಮದುವೆಗೆ ಬರೋವರೆಗೂ ಅದು ಹಂಗೆ ಇರುತ್ತಂತೆ. ಅದಾಗ ಅದೇ ಅಳ್ಸೋಗೋ ತನಕ ಅದು ಹಾಗೆ ಇರುತ್ತಂತೆ. ನಂಗೇನೋ ಒಂಥರ ಇಷ್ಟ ಆಯಿತು ಅದನ್ನು ಕೇಳಿ.
ಬ್ರೈಡ್ ಬಂದು ಅವರು ಇನ್ನೂ ತಿಂಡಿ ತಿಂದಿರಲ್ಲ, ಹಂಗಾಗಿ ಬೇಗ ತಿಂಡಿ ತಿನ್ನಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ಕೋನಗಳನ್ನೆಲ್ಲ ತಂದಿರೋದನ್ನೆಲ್ಲ ಡೆಕೋರೇಟ್ ಮಾಡ್ತಾಯಿದ್ದೆ, ಫೋಟೋ ಮತ್ತು ವಿಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಲೇಪನು ಅಮ್ಮ ಕೊಡಮ್ಮ ನಾನು ಜೋಡಿಸ್ತೀನಿ ಜೋಡಿಸ್ತೀನಿ ಅಂತ ಆಟ ಮಾಡ್ತಾಯಿದ್ದ. ಹಂಗೆ ಅವನಿಗೂ ಕೊಟ್ಟೆ, ಜೋಡಿಸ್ತಾ ಇದ್ದ. ಕೋನಗಳನ್ನಂತೂ ಅವನೇ ಹಿಡ್ಕೊಂಬಿಟ್ಟಿದ್ದ, ಯಾರಾದರೂ ಇಸ್ಕೊಂಬಿಡ್ತಾರೆ ಅಂತ. ಅವನಿಗೆ ಸಿ ತುಂಬ ಇಷ್ಟ ಅದೆಲ್ಲ, ಅವನಿಗೂ ಒಂದು ಕೊಟ್ಬಿಡ್ಬೇಕು ನಾನು ಬರೀವಾಗ. ಅದನ್ನೇ ಎಲ್ಲ ಪ್ರೆಸ್ ಮಾಡಿಕೊಂಡು ಕಾಲ ಮೇಲೆ ಕೈ ಮೇಲೆಲ್ಲ ಗೀಚ್ಕೊಂತ ಇರ್ತಾನೆ. ನಾನು ಮೆಹಂದಿ ಹಾಕುವಾಗೆಲ್ಲ ಡಿಸ್ಟರ್ಬ್ ಏನು ಮಾಡಲ್ಲ, ಅವ್ನ ಪಾಡಿಗೆ ಅವ್ನು ಸುಮ್ಮನೆ ಇರ್ತಾನೆ. ಇವ್ರ ಮನೆಯಲ್ಲಿ ಮಕ್ಕಳಿದ್ದು ಆಟ ಆಡಿಕೊಂಡು ಎಲ್ಲರೂ ಚೆನ್ನಾಗಿ ಲಗ್ಗೆ ಹೊಡಿತಾ ಇದ್ವು. ನಾನು ಮೆಹಂದಿ ಹಾಕಬೇಕು ಅಂತಲೇ ಸ್ವಲ್ಪ ಬೇಗ ಹೋಗಿ ಮೆಹಂದಿ ಹಾಕ್ತಾ ಇದ್ನಲ್ಲ, ಅವರ ಅಕ್ಕ ಅವರು ಬ್ರೈಡ್ಸ್ ಅವ್ರ ಅಕ್ಕ ಇದ್ದಾರಲ್ಲ, ಅವ್ರ ಹಂಗೂ ನಮ್ಮ ನಮಗೂ ಹಾಕಿ ಅಮೌಂಟ್ ಏನಾಗುತ್ತೆ ಕೊಡ್ತೀವಿ, ಏಕೆಂದರೆ ನಾವು ಹಾಕೋರ್ನ ಯಾರನ್ನೂ ಕರೆಸಿಲ್ಲ, ಹೆಂಗಿದ್ರು ನೀವೇ ಚೆನ್ನಾಗಿ ಹಾಕ್ತಿದ್ದೀರ, ಹಾಕ್ಬಿಟ್ಟು ಹೋಗಿ ಒಂದು ಅರ್ಧ ಗಂಟೆ ಟೈಮ್ ಮಾಡ್ಕೊಳ್ಳಿ ಅಂತ ಅಂದರು. ನನಗೆ ನಿಜ ಟೈಮ್ ಇರಲಿಲ್ಲ, ಐದು ನಿಮಿಷನೂ ನಾನು ಅವ್ರಿಗೆ ಹೋಗ್ಲಿ ಬಿಡು ಒಂದು ಸ್ವಲ್ಪ ಚಿಕ್ಕದೊಂದು ಫ್ಲವರ್ ಹಾಕ್ತೀನಿ ಅನ್ನೋಕ್ಕೂ ನಂಗೆ ಟೈಮ್ ಇರಲಿಲ್ಲ. ಇಲ್ಲ ಹಾಕೋದಕ್ಕಾಗಲ್ಲ ಮೇಡಮ್ ಅಂತ ಹೇಳಿದೆ ನಾನು. ಸೊ ಹಂಗಾಗಿ ಇವರಿಗೆಲ್ಲ ಹಾಕಿದ್ಮೇಲೆ ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಅವರು ಕ್ಲಾಸ್ಗೆ ಹೋಗಿದ್ದರು. ನಾನು ಅಷ್ಟೊತ್ತಿಗೆ ಇನ್ನೇನು ಕಾಲಿಗೆ ಸ್ವಲ್ಪ ಇನ್ನೇನು ಸ್ವಲ್ಪ ಡಿಸೈನಲ್ಲಿ ಮುಗಿಯುತ್ತೆ ಅನ್ನೋವಾಗ ನಾನು ಕರ್ಸ್ಕೊಂಡೆ ಫೋನ್ ಮಾಡಿ, ಬೇಗ ಬನ್ನಿ ಹೋಗ್ಬಿಡೋಣ ಅಂದ್ಬಿಟ್ಟು. ಆಮೇಲೆ ಅವ್ರು ಬಂದು ಲಾಸ್ಟ್ ಇನ್ನೇನೆಲ್ಲ ಎಂಡಿಂಗಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಹಂಗೂ ಅವ್ರು ಊಟ ಮಾಡ್ಕೊಂಡು ಹೋಗಿ ಬಂದ್ರಾ, ಏನು ತಿಂಡಿ ತಿನ್ನೇ ತಿನ್ನಲಿಲ್ಲ ನೀವು ಅಂತ ಅಂದ್ಬಿಟ್ಟೆಲ್ಲ ಇದು ಮಾಡ್ತಿದ್ರು. ಇಲ್ಲ ಮೇಡಮ್ ತಿನ್ಕೊಂಬಂದಿದ್ವಿ ಅಂತ ಹೇಳ್ಬಿಟ್ಟು ಊಟ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಹೊಟ್ಟೆ ಮಾತ್ರ ತುಂಬಾ ಹಸಿತಾಯಿತ್ತು. ಮನೆಗೆ ಹೋಗೋಷ್ಟೊತ್ತು ಕಾಲೇ ಹೊಟ್ಟೆ ಹಸ್ವಾಗ್ತಿತ್ತು. ಅಲ್ಲಿ ಮಾಡಿ ತಿನ್ನೋವಷ್ಟು ಟೈಮ್ ಇರಲಿಲ್ಲ. ಹೋದ ಬ್ಯಾಗೆಲ್ಲ ಪ್ಯಾಕ್ ಆಗಿರೋದನ್ನೆಲ್ಲ ಹಂಗೆ ತಕ್ಕೊಂಡು ಬ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾನು ಹೊರಟ್ಬಿಟ್ವಿ ನಾವು. ಇದು ಶನಿವಾರ ಭಾನುವಾರ ಆಗಿತ್ತು. ಮನೆಯದೆಲ್ಲ ಏನಾದರೂ ಶಿಫ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂದಾಗ ಈ ಥರ ಆರ್ಡ್ರ್ಗಳು ಸಿಕ್ತಲ್ಲ, ಹಾಗಾಗಿ ಬಂದ್ವಿ. ಆರ್ಡ್ರುಗಳು ಸಿಕ್ಕಿದಾಗ ಇಲ್ಲ ಅಂತ ಹೇಳ್ಬಾರ್ದು, ಯಾಕೆಂದರೆ ನಾವಿನ್ನೂ ಬಿಗಿನರ್ಸು, ಇಲ್ಲ ಅನ್ನೋವಷ್ಟು ದೊಡ್ಡವ್ರು ನಾವಲ್ಲ. ಅಷ್ಟು ಬಂದಿರೋದನ್ನ ಆರ್ಡರ್ಸ್ನ ಯಾಕೆ ಬಿಡಬೇಕು ಅಂತ ಅಂದ್ಬಿಟ್ಟು ನಾನು ಯಾವುದು ಮಿಸ್ ಮಾಡ್ಕೊಳ್ಳಿಲ್ಲ. ಮನೆ ಅಲ್ವಾ, ಬೇಕಾದ್ರೆ ನಿಧಾನಕ್ಕೆ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ವಿ. ಇನ್ನೇ ನಮ್ಮ ಮನೆಗೆ ಯಾರು ಬರ್ತಾರೆ ಅಷ್ಟು ದೂರ, ನಮ್ಮ ಮನೆಗೆ ಯಾರೂ ಯಾರೂ ಅಷ್ಟಾಗಿ ಬರೋಲ್ಲ. ಬಂದರೆ ಇನ್ನು ನಮ್ಮೂರ ಕಡೆಯಿಂದ ಬರೋರು ಎಲ್ಲರೂ ಫೋನ್ ಮಾಡಿಕೊಂಡೇ ಬರೋದು. ದಾರಿನಲ್ಲಿ ಮಧ್ಯೆ ಹೋಗ್ತಾ ರೈಲ್ವೆ ಗೇಟ್ ಹಾಕಿದ್ರು, ಟ್ರೈನ್ ಬರುತ್ತೆ ಅಂದ್ಬಿಟ್ಟು. ಹೊಟ್ಟೆ ಬೇರೆ ಹಸಿತಾಯ್ತಲ್ಲ, ಅಲ್ಲಿ ಕಡಲೆಕಾಯಿ ಮಾರ್ತಿದ್ರು, ಕಡಲೆಕಾಯಿ ತೊಗೊಂಡ್ವಿ ನಾವು. ತೊಗೊಂಡು ತಿನ್ಕೊಂಡು ಹೋಗ್ತಿದ್ವಿ. ಪಾಪ ನಮ್ಮ ಹಸ್ಬೆಂಡು ಹೊಟ್ಟೆ ಹಸ್ಕೊಂಡಿದ್ರು, ನಾನು ಹೊಟ್ಟೆ ಹಸ್ಕೊಂಡಿದ್ದೆ, ಲೇಪನು ಹೊಟ್ಟೆ ಹಸ್ಕೊಂಬಿಟ್ಟಿದ್ವಿ, ಮೂರು ಜನನೂ ಹೊಟ್ಟೆ ಹಸ್ಕೊಂಬಿಟ್ಟಿದ್ವಿ. ಏನಪ್ಪ ಮಾಡೋದು ಅಂತ ಆಮೇಲೆ ಅಂದರೆ ನಾವು ರೀಚ್ ಆಗಬೇಕಿತ್ತು. ನಾವು ಇನ್ನು ನಾವು ಅಂದ್ಕೊಂಡಿರೋ ಪ್ಲೇಸಿಗೆ ನಾವು ಬೇಗ ಹೋಗಬೇಕು, ಯಾಕೆಂದರೆ ಮೇಕಪ್ ಒಪ್ಕೊಂಡಿರೋದಲ್ವ, ಹಂಗಾಗಿ ಬೇಗ ಹೋಗಲೇಬೇಕು. ಆವಾಗ ಮಳೆ ಬೇರೆ ಬರ್ತಿತ್ತು. ಹಂಗೂ ಮಳೇಲಿ ಸಣ್ಣ ಪುಟ್ಟ ಮಳೆ ಬಂದ್ರೂ, ಸಣ್ಣ ಸಣ್ಣ ಮಳೆ ಬಂದರೂ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಲೇಪನ್ನೆಲ್ಲ ಫುಲ್ ಪ್ಯಾಕ್ ಮಾಡಿ ಕರ್ಕೊಂಡು ಹೋದ್ವಿ. ಜೋರ ಮಳೆ ಬಂದಾಗ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಿದ್ವಿ. ನಾವು ಹೋಗ್ತಾ ಇರೋದು ನಾಗಮಂಗ್ಲ, ನನಗೆ ಈವೆಂಟ್ ಇರೋದು ನಾಗಮಂಗ್ಲದಲ್ಲಿ.
ನಮ್ಮ ಹಸ್ಬೆಂಡು ಪಾಪ ಗಾಡಿ ಓಡಿಸುವಾಗ ಭುಜ ಎಲ್ಲ ನೋಯ್ತಾ ಇದೆ, ಬೆನ್ನು ನೋಯ್ತಾ ಇದೆ ಅಂತಂದರು. ನಾನು ಯಾವಾಗಲೇ ಆಗಲಿ, ನಾವು ಇನ್ನೇನು ಗಾಡಿನಲ್ಲೇ ಅಲ್ವಾ ಹೋಗೋದು, ಬೈಕ್ನಲ್ಲಿ ಹಿಂಗೇನಾದರೂ ದೂರ ಹೋಗೋವಾಗ ಬ್ಯಾಕ್ ಪೇನ್ ಬಂದೇ ಬರುತ್ತೆ, ಭುಜ ಎಲ್ಲ ನೋವ್ತಾ ಇರುತ್ತೆ. ಅವಾಗ ಒಂದು ಸ್ವಲ್ಪ ಹಿಂಗೆ ಏನಾದರೂ ಮಸಾಜ್ ಥರ ಮಾಡ್ತಾ ಇರ್ತೀನಿ ಅಲ್ಲೇ, ಸ್ವಲ್ಪನಾದರೂ ನೋವು ಕಮ್ಮಿ ಆಗುತ್ತೆ, ಸ್ವಲ್ಪ ಫ್ರೀ ಆಗುತ್ತೆ, ರಿಲೀಫ್ ಆಗುತ್ತೆ ಅಂದ್ಬಿಟ್ಟು. ಚೌಟ್ರಿಗೆ ರೀಚ್ ಆದ್ವಿ ನಾವು. ನಮ್ಮ ಹಸ್ಬೆಂಡು ಲಗೇಜ್ನೆಲ್ಲ ಒಳಗಡೆ ಇಟ್ಕೊಟ್ಟು ಮತ್ತು ನನ್ನನ್ನು ಒಳಗಡೆ ಬಿಟ್ಬಿಟ್ಟು ನಾವೇನಾದರೂ ತಿನ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಹೋದರು. ಚೌಟ್ರಿನಲ್ಲಿ ಏನು ತಿನ್ನೋಕೆ ಹೋಗಲಿಲ್ಲ, ಹೊರಗಡೆ ಹೋಗಿ ಏನಾದರೂ ಪಾನಿಪುರಿ ಏನಾದರೂ ಮಸಾಲೆ ಪುರಿ ತಿನ್ಕೊಂಬರ್ತೀನಿ, ಪಾಪನೂ ಹೊಟ್ಟೆ ಹಸ್ಕೊಂಡಿದ್ದಾನೆ ಅಂತ ಕರ್ಕೊಂಡೋದ್ರು. ನಾನು ಅಲ್ಲಿಂದ ಬಂದು, ಅಂದರೆ ನಾವು ಬಂದಾಗ ಐದು ಗಂಟೆ ಆಗಿತ್ತು. ಬಂದು ಬೇಗ ಬೇಗ ಮೇಕಪ್ ಮಾಡಿ ಹೇರ್ ಸ್ಟೈಲು ಮತ್ತು ಮೇಕಪ್ ಎಲ್ಲ ಮಾಡಿ, ಇನ್ನೇನು ಸ್ಯಾರಿ ಇರಲಿಲ್ಲ, ಅವ್ರು ಲೆಹೆಂಗಾಗಳು ತೊಗೊಂಡಿದ್ರು, ಹಾಗಾಗಿ ಸ್ವಲ್ಪ ಬೇಗ ಆಯಿತು. ಅವ್ರ ಮಕ್ಕಳಿಗೂ ಕೂಡ ಮೇಕಪ್ ಮಾಡಿ ಅವರ ಅಮ್ಮಂಗೆ ಹೇರ್ ಸ್ಟೈಲ್ ಮಾಡಿಕೊಡಿ ಅಂತ ಹೇಳಿದರು. ಹೇರ್ ಸ್ಟೈಲ್ ಮಾಡಿಕೊಟ್ಟು ನಾನು ನೈಟಲ್ಲೇ ಚೌಟ್ರಿನಲ್ಲೇ ಊಟ ಮಾಡ್ಕೊಂಡ್ವಿ. ಇವ್ರು ಬಂದು ನನ್ನ ಫ್ರೆಂಡ್ಸೇನೆ, ನನ್ನ ಡಿಗ್ರಿ ಫ್ರೆಂಡ್ಸು, ಪಿ ಯು ಮತ್ತು ಡಿಗ್ರಿ ಫ್ರೆಂಡ್ಸ್ ಇವರಿಬ್ರು. ಇನ್ನು ಫಂಕ್ಷನ್ನು ಮೂರು ತಿಂಗಳಿದೆ ಅನ್ನುವಾಗಲೇ ಹೇಳ್ಕೊಂಡಿದ್ರು, ನೀನೇ ಬಂದು ಮೇಕಪ್ ಮಾಡಿಕೊಡು ಅಂತ ಹೇಳಿದರು. ನೈಟು ಚೌಟ್ರಿನಲ್ಲಿ ಅಷ್ಟಾಗಿ ರೂಮ್ಗಳಿರಲಿಲ್ಲ, ಹಾಗಾಗಿ ನಾವಿಲ್ಲೇ ಪಕ್ಕದಲ್ಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವ್ರ ಮನೆಗೆ ಹೋಗಿ ಅಲ್ಲೇ ಮಲಗಿದ್ದು ನೈಟು. ಬೆಳಗ್ಗೆ ಬೇಗ ಬಂದು, ಇವರು ಚೌಟ್ರಿನಲ್ಲಿ ಇರಲಿಲ್ಲ, ಇವ್ರಿಗೂ ಪಾಪ ರೂಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಪಕ್ಕದಲ್ಲಿ ರೂಮ್ಸ್ನ ಬುಕ್ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ದೂರದಲ್ಲಿ ರೂಮ್ಸ್ನ ಬುಕ್ ಮಾಡಿಕೊಂಡು ಅಲ್ಲೇ ಹೋಗಿದ್ದೆ ನಾನು. ಅಲ್ಲೇ ರೆಡಿ ಮಾಡಿಕೊಟ್ಟು ನಾನು ಮತ್ತೆ ಚೌಟ್ರಿಗೇನು ಹೋಗೋಕ್ಕೆ ಹೋಗಲಿಲ್ಲ. ಹಂಗೂ ಕರೆದ್ರು, ಬಾ ಊಟ ಮಾಡ್ಕೊಂಡು ಹೋಗುವಂತೆ ಬಾ ರಮ್ಯಾ ಅಂತ ಎಲ್ಲ ಕರೆದ್ರು, ನಾನು ಹೋಗಲಿಲ್ಲ. ಇಲ್ಲ ಪರವಾಗಿಲ್ಲ ಹೋಗೋಣ, ಬೇಗ ಹೋಗಬೇಕು, ಮಳೆ ಬಂದ್ಬಿಡುತ್ತೆ, ಮನೆ ಸೇರ್ಕೊಬೇಕು ಅಂತ ಹೇಳಿ ಹೊರಟ್ವಿ. ಆಮೇಲೆ ನಮ್ಮ ಹಸ್ಬೆಂಡು ಇದೇ ಇಲ್ಲೇ ಮುಳ್ಕಟ್ಟಮ್ಮ ದೇವಸ್ಥಾನ ದೇವ ದೇವಸ್ಥಾನ ಇದೆ, ಹೋಗೋಣ, ಯಾವತ್ತೂ ಹೋಗಿಲ್ಲ ನಾವು ಅಂತ ಅಂದ್ಬಿಟ್ಟು ಅಂದ್ಕೊಂಡೇ ಇರಲಿಲ್ಲ, ಅಕಸ್ಮಾತಾಗಿ ಹೊರಟಿದ್ದು. ಹಾಗಾಗಿ ಬೇಗ ಹೋಗೋಣ ಮಳೆ ಬರೋದ್ರೊಳಗೆ ಅಂದ್ಬಿಟ್ಟು ಬೇಗ ಹೊರಟ್ವಿ ನಾವು.
ಓ, ನಾನ್ ವೆಜ್ ದೇವ್ರು. ಇನ್ನೊಂದ್ಸರಿ ಕೈ ಕಾಲು ಮಕ ತೊಳ್ಕೊಂಡು ಹೋಗೋಣ.
ಈ ದೇವಸ್ಥಾನ ಬಂದು ನಾನು ಈ ದೇವ್ರ ಬಗ್ಗೆ ಅಷ್ಟಾಗಿ ಕೇಳಿರಲಿಲ್ಲ, ತುಂಬ ಪವರ್ಫುಲ್ ದೇವರಂತೆ ನಮ್ಮ ಹಸ್ಬೆಂಡ್ ಹೇಳ್ತಿದ್ರು. ಅವರು ಮೊದಲೆಲ್ಲ ಮೊದಲು ಮದುವೆಗೂ ಮೊದಲೆಲ್ಲ ಬಂದಿದ್ರಂತೆ. ನನಗೆ ನಾನು ಅಷ್ಟಾಗಿ ಬಂದಿರಲಿಲ್ಲ, ನಾಗಮಂಗ್ಲಕ್ಕೆ ನಾನೇನು ಅಷ್ಟಾಗಿ ಹೋಗಲ್ಲ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿರಲಿಲ್ಲ. ಕೇಳಿದ್ದೆ ಮುಳ್ಕಟ್ಟಮ್ಮ ದೇವಸ್ಥಾನ ಅಂತ ಕೇಳಿದ್ದೆ, ಬಟ್ ಎಷ್ಟು ಪವರ್ಫುಲ್ ಅವೆಲ್ಲ ಏನೂ ಅಷ್ಟಾಗಿ ಗೊತ್ತಿರಲಿಲ್ಲ. ಇಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ ಈ ದೇವ್ರಿಗೆ, ಹಾಗಾಗಿ ಹೋಗೋಣ ಅಂದ್ಬಿಟ್ಟು ನಾವು ಪೂಜೆ ಎಲ್ಲ ಮಾಡಿಸೋಣ, ಮನೆ ಕಾಯಿಗೂ ಹೊಸ ಮನೆಗೆ ಇವಾಗ ಹೊಸ ಬಾಡಿಗೆ ಮನೆಗೆ ಹೋಗ್ತಿದ್ದೀವಲ್ವ, ಕಾಯಿ ಕಟ್ಟೋಣ ಅಂದ್ಬಿಟ್ಟು ಪೂಜೆ ಮಾಡಿಸಿ ಕಾಯೆಲ್ಲ ಕಟ್ಟೋದು ಕಟ್ಟೋಕ್ಕೆ ಅಂತ ತೊಗೊಂಡ್ವಿ. ದರ್ಶನವೂ ತುಂಬ ಚೆನ್ನಾಗಾಯಿತು. ಬೇಜಾರೇನಪ್ಪ ಅಂತಂದರೆ ನಾನು ಜೀನ್ಸ್ ಹಾಕ್ಕೊಂಬಿಟ್ಟಿದ್ದೆ. ನಾನು ದೇವಸ್ಥಾನಕ್ಕೆ ಜೀನ್ಸ್ ಎಲ್ಲ ಹಾಕ್ಕೊಂಬರ್ಬಾರ್ದು, ಬಟ್ ನಂಗೆ ಗೊತ್ತಿರಲಿಲ್ಲ ದೇವಸ್ಥಾನಕ್ಕೆ ಬರ್ತೀವಿ ಅಂತ, ಏನೋ ಇದ್ದಕ್ಕಿದ್ದಂತೆ ಪ್ಲ್ಯಾನ್ ಮಾಡಿದ್ದಷ್ಟೇ. ಮನಸ್ಸಲ್ಲಿ ಅದೇ ಕಾಡ್ತಾಯಿತ್ತು, ಅಯ್ಯೋ ದೇವಸ್ಥಾನಕ್ಕೆ ಜೀನ್ಸ್ ಹಾಕ್ಕೊಂಬಂದ್ಬಿಟ್ಟಿದ್ದೀನಲ್ಲ, ನೋಡಿದವರಾದರೂ ಏನು ಅನ್ಕೊತಾರೆ, ಯಾರಾದರೂ ರೇಗ್ಬಿಟ್ರೆ ಬೈದ್ಬಿಟ್ರೆ ಅನ್ನಂತನೂ ಭಯ ಆಗ್ತಿತ್ತು. ಬೇರೆ ಹುಡುಗಿರೆಲ್ಲ ಹಾಕ್ಕೊಂಬರ್ತಾರೆ ನೋಡಿದ್ದೀನಿ ನಾನು ಸುಮಾರು ಕಡೆ ಹಾಕ್ಕೊಂಬರೋದು, ಆದರೆ ನನಗೆ ಮನಸ್ಸಿರಲಿಲ್ಲ. ನಾನು ಯಾವತ್ತೂ ಅಷ್ಟಾಗಿ ಜೀನ್ಸ್ ಎಲ್ಲ ದೇವಸ್ಥಾನ ದೇವಸ್ಥಾನಗಳಿಗೆಲ್ಲ ಹಾಕ್ಕೊಂಡು ಹೋಗಲ್ಲ, ಬಟ್ ಅದೊಂದು ಬೇಜಾರಾಯ್ತು ಅಷ್ಟೇ. ಬಟ್ the ಪಾಪ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು.
ಕಾಯಿ ಕಟ್ಟೋದಕ್ಕೆಲ್ಲ ಕಾಯಿ ತೊಗೊಂಡು ಲೇಪನು ಆಟ ಸಾಮಾನು ಕೊಡಿಸು, ನನಗೆ ವಾಚ್ ಅಂತೂ ಇಟ್ಕೊಂಬಿಟ್ಟಿದ್ದ, ನಂಗೆ ವಾಚ್ ಬೇಕು ವಾಚ್ ಬೇಕು ಅಂದ್ಬಿಟ್ಟು. ಹಾಗಾಗಿ ಅವನು ಒಂದು ವಾಚ್ ತೊಗೊಂಡು, ಅಲ್ಲಿ ವಾಚ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಸಿಕ್ಕಾಪಟ್ಟೆ ಅಳ್ತಿದ್ದ ವಾಚ್ ಬೇಕು ಅಂತ. ಹಾಗಾಗಿ ವಾಚ್ ತೊಗೊಂಡು ಕೊಡಿಸಿದ್ವಿ. ಅದಾದಮೇಲೆ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಅಲ್ಲೇ ಇಡ್ಲಿ ಮಾಡ್ತಾಯಿದ್ರು. ಅಲ್ಲಿ ಇಡ್ಲಿ ತಿಂದ್ವಿ. ಇಡ್ಲಿ ಮಾತ್ರ ಸಖತ್ತಾಗಿತ್ತು, ಸೇಮ್ ಒಳ್ಳೆ ಅಮ್ಮಂದರು ಮಾಡ್ತಾರಲ್ಲ ಅಷ್ಟು ಟೇಸ್ಟ್ ಇತ್ತು. ಚಟ್ನಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಮನೇಲಿ ಮಾಡೋ ಇಡ್ಲಿ ಥರನೇ ಇತ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಹೆಂಗೂ ಮಳೆ ಬರೋದ್ರೊಳಗೆ ಬಂದ್ವಿ, ತುಂಬಾ ಸಾಕಾಗ್ಬಿಟ್ಟಿತ್ತು. ಬಂದು ಏನಾದರೂ ಎತ್ತಿಡೋಣ ಅಂತ ಅನ್ನಿಸ್ತು, ಮನೆಯಲ್ಲೆಲ್ಲ ಅಂಟ್ಕೊಂಡಿರೋದನ್ನ ಆಗಲಿಲ್ಲ. ಅಯ್ಯೋ ಬೇಡಪ್ಪ ಮಲ್ಕೊಂಬಿಟ್ರು ಸಾಕಪ್ಪ ಅಂತ ಅನಿಸ್ಬಿಡ್ತು. ಬೈಕಲ್ಲಿ ಬಂದಿದ್ದಕ್ಕೆ ಅರ್ಧ ಬೆನ್ನು ಒತ್ಕೊಂಬಿಟ್ಟಿತ್ತು. ಹಾಗಾಗಿ ಹೋಗಿ ರೆಸ್ಟ್ ಮಾಡ್ಬಿಡೋಣ ಅಂತ ರೆಸ್ಟ್ ಮಾಡಿದ್ವಿ. ಹಾಂ, ನನ್ನ ಟೀ ಶರ್ಟ್ ಮೇಲೆ ಕುಂಕುಮ ಮೆತ್ಕೊಂಬಿಟ್ಟಿದ್ದೆ. ತೆಂಗಿನಕಾಯಿನ ಇಟ್ಕೊಂಡಿದ್ನಲ್ಲ, ಅದರದ್ದು ತೆಂಗಿನಕಾಯಲ್ಲಿ ಇದ್ದಿದ್ದು ಕುಂಕುಮ ಎಲ್ಲ ಟೀ ಶರ್ಟ್ಗೆ ಮೆತ್ಕೊಂಬಿಟ್ಟಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.